ಸಾರಿಕಾ ಸಾತ್ವಿಕ್ಗೆ ಇನ್ನೂ ಒಂದು ಅವಕಾಶ ಕೊಟ್ಟು ನೋಡೋದ, ಏನ್ ಮಾಡೋದು ಅನ್ನೋದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾಳೆ. ಸಾರಿಕಾ ಮ್ಯಾಮ್, ಬನ್ನಿ ಬನ್ನಿ, ಕೂತ್ಕೊಳ್ಳಿ. ಕೂತ್ಕೊಳ್ಳೋಷ್ಟೆಲ್ಲ ಟೈಮ್ ಇಲ್ಲ, ಅಮ್ಮ ಕಾಯ್ತಿರ್ತಾರೆ, ನಾನು ಹೋಗಬೇಕು. ನಾನು ನಿಮ್ಮನೆಗೆ ಬರ್ತೀನಿ ಅಂತ ಹೇಳಿದ್ನಲ್ಲ, ಹಾಗಾಗಿ ಬಂದೆ. ಮ್ಯಾಮ್, ನಾನು ನಿಮ್ಮ ಸಮಯನ ಹಾಳು ಮಾಡೋಕ್ಕೆ ಇಷ್ಟಪಡಲ್ಲ. ಕೇಳಬೇಕಾಗಿರೋ ವಿಷಯನ ಡೈರೆಕ್ಟಾಗಿ ಕೇಳ್ತೀನಿ. ಸರಿ, ಏನದು? ಅದು ಸಾತ್ವಿಕ್ ತನ್ನ ತಪ್ಪನ್ನ ತಿದ್ಕೊಳ್ಳೋಕ್ಕೆ ಇನ್ನೂ ಒಂದು ಅವಕಾಶ ಕೊಡು ಅಂತ ಕೇಳ್ತಾ ಇದ್ದಾರೆ. ಈ ವಿಷಯದಲ್ಲಿ ನನಗೆ ನಿಮ್ಮ ಸಜೆಷನ್ ಬೇಕು. ಈ ವಿಷಯದಲ್ಲಿ ನಾನೇ ನಿನಗೆ ಸಜೆಷನ್ ಕೊಡಲಿ? ನಿನಗೆ ನಿನ್ನ ಗಂಡ ಹೇಗೆ ಅಂತ ಗೊತ್ತಲ್ವಾ? ಸೊ ನಿನ್ಗೇನು ಅನ್ಸುತ್ತೋ ಹಾಗೆ ಮಾಡು. ಮ್ಯಾಮ್, ನನಗೇನು ಡಿಸಿಷನ್ ತಗೋಬೇಕು ಅಂತಾನೆ ಗೊತ್ತಾಗ್ತಿಲ್ಲ, ಅದಕ್ಕೆ ನಿಮ್ಮನ್ನು ಕೇಳಿದ್ದು ಅಷ್ಟೇ. ಸಾರಿ ಸಾರಿಕಾ, ಇದು ನಿನ್ನ ಲೈಫ್ ಪ್ರಶ್ನೆ, ಸೊ ನೀನೇ ಯೋಚನೆ ಮಾಡಿ ಡಿಸಿಷನ್ ತಗೋಬೇಕು, ನಾನೇನು ಹೇಳೋಕ್ಕಾಗಲ್ಲ. ಮ್ಯಾಮ್, ಒಂದು ಕಡೆ ನಾನು ಅವ್ರಿಗೆ ಅವಕಾಶ ಕೊಟ್ಟ ಮೇಲೆ ಮತ್ತೆ ಇದೇ ಥರ ಮಾಡಿದ್ರೆ ಅಂತ ಭಯ, ಇನ್ನೊಂದು ಕಡೆ ನಾನು ಅವ್ರನ್ನ ಬಿಟ್ಟರೆ ಒಬ್ಬಳೇ ನನ್ನ ಜೀವನ ನಡೆಸ್ತೀನ ಅಂತ ಹೆದರಿಕೆ. ನನ್ಗೇನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ನೋಡಿ ಸಾರಿಕಾ, ನಾನು ನಿಮಗೆ ಸಜೆಷನ್ಸ್ ಕೊಡ್ಬೋದು, ಅದರಲ್ಲೇನಿಲ್ಲ. ಆದರೆ ನೀವಿರೋ ಪರಿಸ್ಥಿತಿಗೆ ಮನಸ್ಥಿತಿಗೆ ನಾನು ಕೊಡೋ ಸಜೆಷನ್ಸ್ ಹೊಂದಾಣಿಕೆ ಆಗದೇನೂ ಇರ್ಬೋದಲ್ವಾ? ಅದು ಅಲ್ಲದೆ ಯಾರೇ ಎಷ್ಟೇ ಸಜೆಷನ್ಸ್ ಕೊಟ್ಟರು ಕೊನೆಗೆ ಡಿಸೈಡ್ ಮಾಡೋರು ನಾವೇ ಆಗಿರ್ತೀವಲ್ವಾ? ನಮ್ಮದೇ ಆದಂಥ ಒಂದು ಓನ್ ಒಪಿನಿಯನ್ ಅನ್ನೋದು ನಮ್ಗಿದ್ದೇ ಇರುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಚೆನ್ನಾಗಿ ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬನ್ನಿ. ಸರಿ, ನನಗೆ ಟೈಮ್ ಆಯಿತು, ನಾನು ಹೊರಡಬೇಕು. ಸರಿ ಮ್ಯಾಮ್, ತುಂಬ thanks ma'am, ನನ್ನ ಮಾತಿಗೆ ಬೆಲೆ ಕೊಟ್ಟು ಇಲ್ಲಿವರೆಗೂ ಬಂದ್ರಿ. Thank you so much. It's okay Sarika, take care. ಆದಷ್ಟು ಬೇಗ ಹುಷಾರು ಮಾಡಿಕೊಂಡು ಸ್ಕೂಲಿಗೆ ಬನ್ನಿ. ಬಾಯ್. ಏನಮ್ಮ ಇವತ್ತು ಇಷ್ಟು ಆರಾಮಾಗಿ ಕೂತ್ಕೊಂಡ್ಬಿಟ್ಟಿದ್ಯಾ?
ಸ್ವಪ್ನ, ನಿನಗೋಸ್ಕರನೇ ಕಾಯ್ತಾ ಇದ್ದೆ. ಅದು ಸರಿ, ಯಾಕಿಷ್ಟು ಲೇಟ್ ಇವತ್ತು?
ಅದಾ, ನನ್ನ ಕೊಲೀಗ್ ಒಬ್ಬರಿಗೆ ತುಂಬಾನೇ ಹುಷಾರಿರ್ಲಿಲ್ಲ, ಅದಕ್ಕೆ ನೋಡ್ಕೊಂಡು ಬರೋಣ ಅಂತ ಹೋಗಿದ್ದೆ. ಸರಿ, ನನಗೋಸ್ಕರನೇ ಕಾಯ್ತಾ ಇದ್ದೆ ಅಂದ್ಯಲ್ಲ, ಏನಮ್ಮ ವಿಷಯ?
ಸಾರಿಕಾ, ಇವತ್ತು ಯಾರಾದರೂ ನಿನ್ನನ್ನು ಹುಡ್ಕೊಂಡು ಸ್ಕೂಲ್ ಹತ್ರ ಬಂದಿದ್ರಾ?
ಇಲ್ವಲ್ಲ, ಯಾಕಮ್ಮ?
ಇವತ್ತು ಯಾರೋ ಒಬ್ಬ ಹುಡುಗ ಬಂದ, ಸ್ವಪ್ನ ಇದ್ದಾರಾ ಅಂತ ಕೇಳ್ದ. ನಾನು ನೀನು ಯಾರಪ್ಪ ಅಂದೆ. ನಾನು ಸ್ವಪ್ನ ಫ್ರೆಂಡು ಅಂತ ಹೇಳ್ದ. ಅದಕ್ಕೆ ಇಲ್ಲ, ಸ್ವಪ್ನ ಸ್ಕೂಲ್ಗೆ ಹೋಗಿದ್ದಾಳೆ ಅಂತ ಅಂದೆ. ಅದಕ್ಕೆ ಹೌದಾ, ನನ್ನ ಮದುವೆ ಫಿಕ್ಸ್ ಆಗಿದೆ, ಇನ್ವಿಟೇಷನ್ ಕೊಡಬೇಕು, ಅದಕ್ಕೆ ಬಂದೆ, ಹಾಗೆ ಹೀಗೆ ಅಂತ ಹೇಳ್ದ. ಆದರೆ ಅವನ ಕೈಯಲ್ಲಿ ಒಂದು ಕೂಡ ಇನ್ವಿಟೇಷನ್ ಕಾರ್ಡ್ ಇರಲಿಲ್ಲ. ನಾನು ಕೇಳಿದೆ, ಅಲ್ಲ ಕಣಪ್ಪ, ಕಾರ್ಡ್ ಕೊಡಬೇಕು ಅಂತೀಯ, ನಿನ್ನ ಕೈಯಲ್ಲಿ ಕಾರ್ಡೇ ಇಲ್ವಲ್ಲ ಅಂತ. ಇಲ್ಲ, ಕಾರಲ್ಲಿದೆ, ನನಗೆ ಸ್ವಪ್ನ ವರ್ಕ್ ಮಾಡ್ತಿರೋ ಸ್ಕೂಲಲ್ಲಿ ಇನ್ನೂ ಇಬ್ಬರು ಮೂರು ಜನ ಫ್ರೆಂಡ್ಸ್ ಇದ್ದಾರೆ, ಹೇಗೋ ಅವ್ರಿಗೂ ಕೊಡಬೇಕು, ಅಲ್ಲೇ ಕೊಡ್ತೀನಿ ಬಿಡಿ ಅಂತ ಹೋದ. ಅದಕ್ಕೆ ಕೇಳಿದೆ.
ಹೌದಾ, ಯಾರು ಬರ್ಲಿಲ್ವಲ್ಲ? ಅವ್ರ ಹೆಸರು ಕೇಳಿಲ್ವಾ ನೀನು?
ಕೇಳಿದೆ, ಅದೇನೋ ಹೇಳದ್ನಪ್ಪ. ಹಾಂ, ಸಾತ್ವಿಕ್ ಅಂತ ಹೇಳ್ದ.
ಸಾತ್ವಿಕ್ ಹೆಸರು ಕೇಳಿದ ತಕ್ಷಣ ಸ್ವಪ್ನ ಶಾಕ್ ಆಗ್ಬಿಡ್ತಾಳೆ. ಯಾರೋ ಗೊತ್ತಿಲ್ಲ, ಹೋಗ್ಲಿ ಬಿಡು, ಆ ಥರ ಆದ್ರೆ ಮತ್ತೆ ಬರ್ತಾರೆ. ಅದೇನೋ HM ಹೇಳ್ತಿದ್ರು, ನಾನು ಸರಿಯಾಗಿ ಗಮನ ಕೊಡಲಿಲ್ಲ. ಸರಿ ಕಣಮ್ಮ, ನಾನೊಂದು ಸ್ವಲ್ಪ ಹೊತ್ತು ಹೋಗಿ ರೆಸ್ಟ್ ಮಾಡ್ತೀನಿ. ಸಾತ್ವಿಕ್ ಯಾಕೆ ನಮ್ಮನೆವರೆಗೂ ಬಂದಿದ್ದ? ಇನ್ವಿಟೇಷನ್ ಕಾರ್ಡ್ ಕೊಡೋಕೆ ಬಂದಿದ್ದೀನಿ ಅಂತ ಹೇಳಿದಾನೆ ಅಂದ್ರೆ ಅವ್ನು ಸಾರಿಕಾನ ಬಿಟ್ಟು ಇನ್ನೊಂದು ಮದುವೆ ಮಾಡ್ಕೊಳಕ್ ತಯಾರಿದಾನ? ಒಂದು ಅರ್ಥನೇ ಆಗ್ತಿಲ್ವಲ್ಲ. ಮತ್ತೆ ಸಾರಿಕಾಗೆ ನಾನು ನಿನ್ನ ಚೆನ್ನಾಗಿ ನೋಡ್ಕೊಳ್ತೀನಿ, ಒಂದು ಅವಕಾಶ ಕೊಡು ಅಂತ ಹೇಳಿದ್ದು ಸುಳ್ಳು ಹಾಗಾದ್ರೆ? ಅಂದ್ರೆ ಅವ್ನು ಮತ್ತೆ ನಾಟಕ ಆಡ್ತಿದ್ದಾನ?
ಸಾರಿಕಾ.
ಸಾತ್ವಿಕ್, ನಾನು ನಿಮ್ಗೆ ಎಷ್ಟು ಸತಿ ಹೇಳಿದ್ದೀನಿ, ನಾನಾಗೆ ಫೋನ್ ಮಾಡೋವರೆಗೂ ನೀವು ಬರಬೇಡಿ ಅಂತ. ಮತ್ತೆ ಮತ್ತೆ ಬಂದು ಯಾಕೆ ಈ ರೀತಿ ಹಿಂಸೆ ಕೊಡ್ತಿದ್ದೀರಾ?
ಸಾರಿಕಾ, ಪ್ಲೀಸ್ ಈ ರೀತಿ ಎಲ್ಲ ಮಾತಾಡಬೇಡ. ನನ್ನ ಮನ್ಸಿಗೆ ತುಂಬಾನೇ ನೋವಾಗುತ್ತೆ. ನಿನ್ನ ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ.
ನೀವು ಇದೇ ಮಾತನ್ನ ಸ್ವಪ್ನ ಮ್ಯಾಮ್ಗೂ ಹೇಳಿದ್ರಿ ತಾನೆ?
ನೋಡು, ನಾನು ಸ್ವಪ್ನನ ಲವ್ ಮಾಡಿದ್ ನಿಜ. ಆದರೆ ನಿಮ್ಮ ಅಮ್ಮಂಗೆ ನಮ್ಮಪ್ಪ ಮಾತು ಕೊಟ್ಟಿದ್ರು ಅನ್ನೋ ಒಂದೇ ಕಾರಣಕ್ಕೋಸ್ಕರ ನಾನು ನಿನ್ನ ಮದುವೆ ಆಗಿದ್ದು.
ಹಾಗಾದ್ರೆ ನಿಮ್ಗೆ ನನ್ನ ಮದುವೆ ಮಾಡ್ಕೊಳಕ್ ಇಷ್ಟ ಇರಲಿಲ್ಲ ಅಲ್ವಾ? ಅದನ್ನ ಡೈರೆಕ್ಟ್ ಆಗಿ ಬಂದು ನನ್ನ ಹತ್ರ ಹೇಳ್ಬೋದಿತ್ತು ತಾನೆ? ಅದನ್ನ ಬಿಟ್ಟು ನಿಮ್ಮ ಅಪ್ಪನ ಬಲವಂತಕ್ಕೆ ಮದುವೆ ಮಾಡ್ಕೊಂಡು ನಿಮ್ಮ ಜೀವನನೂ ಹಾಳು ಮಾಡ್ಕೊಂಡು ನನ್ನ ಜೀವನನೂ ಯಾಕೆ ಹಾಳು ಮಾಡ್ತಿದ್ದೀರಾ ಸಾತ್ವಿಕ್?
ಸಾರಿಕಾ, ಹಳೇದನ್ನೆಲ್ಲ ಬಿಡು. ನನ್ನಿಂದ ತುಂಬಾನೇ ತಪ್ಪಾಗಿದೆ, ಅದನ್ನು ನಾನು ಒಪ್ಕೊಳ್ತೀನಿ. ದಯವಿಟ್ಟು ನನಗೊಂದ್ಸರಿ ಅವಕಾಶ ಮಾಡಿಕೊಡು ಪ್ಲೀಸ್ ಸಾರಿಕಾ.
ನೀವು ಇಲ್ಲೇ ನಿಂತಿರಿ, ಒಂದ್ ನಿಮಿಷ ಬಂದೆ. ಸಾರಿಕಾ ತನ್ನ ಮೊಬೈಲ್ನ ಸೋಫಾ ಮೇಲಿಟ್ಟು ವಾಶ್ರೂಮ್ಗೆ ಅಂತ ಹೋಗ್ತಾಳೆ. ಇಲ್ಲ, ಈ ಸರಿ ಸಾರಿಕಂಗೆ ಅನ್ಯಾಯ ಆಗ್ಬಾರ್ದು. ಸಾರಿಕಂಗೆ ಫೋನ್ ಮಾಡಿ ನಮ್ಮನೆಗೆ ಸಾತ್ವಿಕ್ ಇನ್ವಿಟೇಷನ್ ಕಾರ್ಡ್ ಕೊಡಕ್ ಬಂದಿದ್ನಂತೆ ಅಂತ ಹೇಳ್ಬೇಕು. ಹೀಗನ್ಕೊಂಡು ಸ್ವಪ್ನ ಸಾರಿಕಾಗೆ ಫೋನ್ ಮಾಡ್ತಾಳೆ.
ಓ, ಸ್ವಪ್ನ ಫೋನ್ ಮಾಡ್ತಾ ಇದ್ದಾಳೆ. ಹೇಗೂ ಸ್ವಪ್ನ ನಂಬರ್ ನನ್ನ ಹತ್ರ ಇರಲಿಲ್ಲ. ಈಗಲೇ ಈ ನಂಬರ್ನ ನನಗೆ ವಾಟ್ಸಪ್ ಮಾಡ್ಕೋಬೇಕು.
ತಕ್ಷಣ ಸಾತ್ವಿಕ್ ಸಾರಿಕಾ ಮೊಬೈಲ್ ತಗೊಂಡು ಅದರಲ್ಲಿ ಸ್ವಪ್ನ ನಂಬರ್ ನೋಡಿ ತನ್ನ ಮೊಬೈಲ್ಗೆ ವಾಟ್ಸಪ್ ಮಾಡ್ಕೊಳ್ತಾನೆ. ಆಮೇಲೆ ಸಾರಿಕಾ ಗೊತ್ತಾಗಬಾರ್ದು ಅಂತ ಅದನ್ನ ಡಿಲೀಟ್ ಮಾಡ್ಬಿಡ್ತಾನೆ. ಸರಿ, ಇವಾಗ ಹೇಳಿ, ಏನ್ ನಿಮ್ಮ ಪ್ರಾಬ್ಲಮ್ಮು?
ಅದೇ ಸಾರಿಕಾ, ನಾವಿಬ್ರು ಇನ್ನು ಮುಂದೆ ಚೆನ್ನಾಗಿರೋಣ ಅಂತ ಹೇಳ್ತಿದ್ದೀನಲ್ವಾ, ಅದಕ್ಕೆ ನೀನು ಏನು ಉತ್ತರನೇ ಕೊಡ್ತಿಲ್ಲ.
ನನಗೆ ಯೋಚನೆ ಮಾಡೋಕ್ಕೆ ಸ್ವಲ್ಪ ಕಾಲಾವಕಾಶ ಕೊಡಿ ಅಂತ ನಾನು ಕೇಳ್ತಾನೆ ಇದ್ದೀನಿ. ನೀವು ನನಗೆ ಸಮಯನೇ ಕೊಡದೆ ಪದೇ ಪದೇ ಈ ರೀತಿ ಬಂದು ಹಿಂಸೆ ಕೊಟ್ರೆ ನಾನು ಏನು ಅಂತ ಉತ್ತರ ಕೊಡ್ಲಿ ಸಾತ್ವಿಕ್?
ಸರಿ, ನೀನು ಯಾವಾಗ ಕಾಲ್ ಮಾಡ್ತೀಯೋ ಅವಾಗ ನಾನು ಬರ್ತೀನಿ. ಅಲ್ಲಿವರೆಗೂ ನಾನು ಈ ಕಡೆಗೆ ಬರಲ್ಲ, ಸಾರಿ.
ಸಾರಿಕಾ ಯಾಕೆ ಫೋನ್ ರಿಸೀವ್ ಮಾಡ್ತಿಲ್ಲ? ಇದೇ ವಿಷಯದ ಬಗ್ಗೆ ಯೋಚನೆ ಮಾಡ್ತಿದ್ದಾಳೇನೋ. ಸುಮ್ಮನೆ ಪದೇ ಪದೇ ಡಿಸ್ಟರ್ಬ್ ಮಾಡೋದು ಬೇಡ. ನೋಡೋಣ, ನಾಳೆ ಫೋನ್ ಮಾಡಿದ್ರಾಯ್ತು. ಹಾಂ, ಸುಷ್ಮಿತಂಗಾದ್ರೂ ಫೋನ್ ಮಾಡೋಣ. ಹಾಯ್ ಸ್ವಪ್ನ, ಏನು ಮಾಡ್ತಿದ್ಯಾ? ಏನಿಲ್ಲ, ಸ್ಕೂಲಿಂದ ಬಂದೆ, ಹೀಗೆ ಸುಮ್ಮನೆ ಆರಾಮಾಗಿ ಕೂತಿದ್ದೆ. ಸುಷ್ಮಿತಾ, ನಿನ್ನ ಹತ್ರ ಒಂದು ವಿಷಯ ಹೇಳ್ಬೇಕಣೆ. ಏನು ಗೊತ್ತಾ, ಬೆಳಗ್ಗೆ ಸ್ಕೂಲಿಗೆ ಬಂದಿದ್ಲು ಸಾರಿಕಾ, ಆದರೆ ಒಂದು 2-3 ಡೇಸ್ ಲೀವ್ ಕೇಳ್ಕೊಂಡು ವಾಪಸ್ ಹೋದ್ಲು. ಹೋಗ್ಬೇಕಾದ್ರೆ ಮ್ಯಾಮ್ ಸಂಜೆ ನೀವು ಮನೆಗೆ ಹೋಗ್ಬೇಕಾದ್ರೆ ನಮ್ಮ ಮನೆಗೆ ಒಂದು ಸ್ವಲ್ಪ ಬಂದು ಹೋಗ್ತೀರಾ ಅಂತ ಕೇಳಿದ್ಲು. ನಾನಿವತ್ತು ಆಗಲ್ಲ ಅಂತ ಹೇಳ್ದೆ. ಆದರೆ ನಾನು ಎಷ್ಟೇ ಹೇಳಿದ್ರು ಅವಳು ಫೋರ್ಸ್ ಮಾಡಿದ್ಲು. ಸರಿ ಅಂತ ನಾನು ಅವ್ರ ಮನೆಗೆ ಹೋದೆ. ಅಲ್ಲಿ ಹೋದ್ಮೇಲೆ ಸಾತ್ವಿಕ್ ಇನ್ನೊಂದು ಅವಕಾಶ ಕೊಡು ಅಂತ ಕೇಳ್ತಿದ್ದಾರೆ, ಏನು ಮಾಡಲಿ ಅಂತ ಕೇಳಿದ್ಲು. ನಾನು ಹೇಳ್ದೆ, ಇದು ನಿನ್ನ ಲೈಫ್, ನೀನು ಡಿಸಿಷನ್ ತಗೋಬೇಕು ಅಂತ. ನಾನು ಇಂಥದ್ದೇ ಮಾಡು ಅಂತ ಅವಳಿಗೇನು ಹೇಳಕ್ಕೆ ಹೋಗಲಿಲ್ಲ. ಒಳ್ಳೇದಾಯ್ತು ಸ್ವಪ್ನ, ಸುಮ್ಮನೆ ನಾವೊಂದು ಹೇಳೋದು ಅದೊಂದಾಗೋದು ಯಾಕಲ್ವಾ? ಹೌದು, ಆದರೆ ಇನ್ನೊಂದು ವಿಷಯ ಗೊತ್ತಾ ನಿನಗೆ? ಸಾತ್ವಿಕ್ ಸಾರಿಕಾ ಮುಂದೆ ತುಂಬ ಹೇಳದ್ನಂತೆ, ಇನ್ಮೇಲೆ ನಾನು ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ತೀನಿ ಹಾಗೆ ಹೀಗೆ ಅಂತ. ನಾನು ಅವ್ರ ಮನೆಯಿಂದ ಸೀದಾ ಮನೆಗೆ ಬಂದೆ. ಅಮ್ಮ ನನಗೋಸ್ಕರನೇ ಕಾಯ್ತಾ ಇದ್ರು. ಇವತ್ತು ಸ್ಕೂಲ್ಗೆ ಇನ್ವಿಟೇಷನ್ ಕೊಡೋಕೆ ಯಾರಾದರೂ ಬಂದಿದ್ರಾ ಅಂತ ಕೇಳಿದ್ರು. ನಾನು ಇಲ್ಲ ಅಂತ ಹೇಳ್ದೆ. ಆಗ ಮನೆ ಹತ್ರ ಒಂದು ಹುಡುಗ ಬಂದಿದ್ದ. ನನ್ನ ಸ್ವಪ್ನ ಫ್ರೆಂಡು, ನನ್ನ ಮದುವೆ ಫಿಕ್ಸ್ ಆಗಿದೆ, ಇನ್ವಿಟೇಷನ್ ಕೊಡೋಕೆ ಬಂದೆ. ಸರಿ ಬಿಡಿ, ನಾನು ಸ್ಕೂಲಲ್ಲೇ ಹೋಗಿ ಕೊಡ್ತೀನಿ, ಆ ಸ್ಕೂಲಲ್ಲಿ ಇನ್ನೂ ಇಬ್ಬರು ಮೂರು ಜನ ನನಗೆ ಗೊತ್ತು, ಹಾಗೆ ಹೀಗೆ ಅನ್ನಂತೆ. ನಾನಂದೆ, ಅಮ್ಮ ನೀನು ಅವನ ಹೆಸರು ಕೇಳಲಿಲ್ವಾ ಅಂತ ಕೇಳಿದೆ. ಸಾತ್ವಿಕ್ ಅಂತ ಹೇಳ್ದ ಅಂತ ಹೇಳಿದ್ರು. ಅಂದ್ರೆ ಸಾತ್ವಿಕ್ ಸಾರಿಕಾನ್ ಬಿಟ್ಟು ಮತ್ತೊಂದು ಮದುವೆ ಮಾಡ್ಕೊಳ್ತಾ ಇದ್ದಾನ? ಏನು ಅಂತಾನೆ ಗೊತ್ತಾಗ್ತಿಲ್ಲ ಸುಷ್ಮಿತಾ. ಸಾರಿಕಾ ನೋಡಿದ್ರೆ ಸಾತ್ವಿಕ್ ನನಗೊಂದು ಅವಕಾಶ ಕೊಡಿ ತನ್ನ ತಪ್ಪನ್ನು ತಿದ್ಕೊಳ್ಳೋಕೆ ಅಂತ ಬೇಡ್ಕೋತಿದ್ದಾರೆ, ಏನ್ ಮಾಡ್ಲಿ ಅಂತ ಕೇಳ್ತಾ ಇದ್ದಾಳೆ. ಇವ್ನು ನೋಡಿದ್ರೆ ಮದ್ವೆ ಇನ್ವಿಟೇಷನ್ ಕೊಡಕ್ ಬಂದಿದ್ದೆ ಅಂತ ಹೇಳಿ ಅಮ್ಮನ ಹತ್ರ ಹೇಳಿದಾನೆ. ಇಲ್ಲಿ ಏನ್ ನಡೀತಿದೆ ಅಂತಾನೆ ನನಗೆ ಅರ್ಥ ಆಗ್ತಿಲ್ಲ. ಸ್ವಪ್ನ, ಅದು ಅವರಿಬ್ರಿಗೆ ಬಿಟ್ಟಿದ್ದು, ನೀನು ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ. ಆದ್ರೆ ಸಾತ್ವಿಕ್ ಆದಷ್ಟು ನಿಮ್ಮನೆ ಕಡೆ ಬರ್ದೇ ಇರೋ ಹಾಗೆ ನೋಡ್ಕೊ. ಸುಮ್ಮನೆ ನಾಳೆ ಪ್ರಾಬ್ಲಮ್ ಆದ್ರೆ ಕಷ್ಟ. ಹೌದು ಸುಷ್ಮಿತಾ, ಅಮ್ಮ ಅದ್ಯಾರೋ ಸಾತ್ವಿಕ್ ಅಂತೆ ಅಂತ ಹೇಳಿದಾಗ ನನಗೆ ಎಷ್ಟು ಶಾಕ್ ಆಯಿತು ಗೊತ್ತಾ? ಸುಮ್ಮನೆ ಇನ್ನು ಅಮ್ಮಂಗೆಲ್ಲ ವಿಚಾರ ಹೇಳಿದ್ರೆ ಅವ್ರು ಯೋಚನೆ ಮಾಡ್ತಾರೆ ಅಂತ ಸರಿ ನಾನು ಸ್ವಲ್ಪ ಹೊತ್ತು ರೆಸ್ಟ್ ತಗೊಳ್ತೀನಿ ಅಂತ ಈ ಕಡೆಗೆ ಬಂದ್ಬಿಟ್ಟೆ. ನಾನು ಸಾತ್ವಿಕ್ ಈ ಥರ ಮನೆಗೆ ಬಂದಿದ್ರಂತೆ ಅಂತ ಹೇಳೋಣ ಅಂತ ಸಾರಿಕಂಗೆ ಫೋನ್ ಮಾಡಿದೆ. ಅವಳು ಯಾಕೋ ಫೋನೇ ರಿಸೀವ್ ಮಾಡ್ತಿಲ್ಲ. ಸುಮ್ಮನೆ ಪದೇ ಪದೇ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಸುಮ್ಮನಾದೆ. ಸ್ವಪ್ನ, ನನಗನ್ಸುತ್ತೆ ಮೋಸ್ಟ್ಲಿ ಸಾತ್ವಿಕ್ ನಿನ್ನನ್ನು ಮೀಟ್ ಮಾಡೋಕ್ಕೆ ಅಂತ ಮನೆಗೆ ಬಂದಿದ್ದಾನೆ. ನೀನು ಇಲ್ಲ ಅಂತ ಗೊತ್ತಾಗಿ ಅಮ್ಮನ ಹತ್ರ ಸುಳ್ಳು ಹೇಳಿದಾನ ಅಂತ ನನಗೆ ಅನ್ನಿಸ್ತಿದೆ. ನೀನು ಸಾರಿಕಾ ಹತ್ರ ಸಾತ್ವಿಕ್ ಮದುವೆ ಇನ್ವಿಟೇಷನ್ ಕೊಡೋಕೆ ಬಂದಿದ್ದಂತೆ ಅಂತ ಏನೂ ಹೇಳಕ್ಕೆ ಹೋಗ್ಬೇಡ. ಆ ಥರ ನಿಜವಾಗ್ಲೂ ಅವನು ಎರಡನೇ ಮದುವೆ ಮಾಡ್ಕೊಳ್ಳೋದಾಗಿದ್ರೆ ಅವ್ನು ಡಿವೋರ್ಸ್ ಕೊಡ್ಬೇಕಲ್ವಾ ಲೀಗಲ್ ಪ್ರಕಾರ? ನೋಡೋಣ, ಸುಮ್ಮನೆ ನೀನಾಗೆ ಏನು ಹೇಳಕ್ಕೆ ಹೋಗ್ಬೇಡ. ಮತ್ತೆ ನಿನ್ನ ಸಾರಿಕಂಗೆ ಈ ವಿಷಯವಾಗಿ ಫೋನ್ ಮಾಡಬೇಡ, ವೆಯ್ಟ್ ಮಾಡು. ಹೌದು ಸುಷ್ಮಿತಾ, ನೀನು ಹೇಳೋದು ಸರಿ ಅಂತ ನನಗೆ ಅನ್ನಿಸ್ತಿದೆ.
ಅವಳು ಫೋನ್ ರಿಸೀವ್ ಮಾಡ್ತಿದ್ದಿತ್ತು ಒಳ್ಳೇದೇ ಆಯಿತು ಬಿಡು. ಅಕಸ್ಮಾತ್ ಅವಳೇನಾದರೂ ನನಗೆ ವಾಪಸ್ ಕಾಲ್ ಮಾಡಿದ್ರು ಏನಿಲ್ಲ, ಸುಮ್ಮನೆ ಮಾಡಿದ್ದೆ ಅಂತ ಹೇಳ್ಬಿಡ್ತೀನಿ ಅಷ್ಟೇ.
ಹ್ಞೂ, ಹಾಗೆ ಮಾಡು. ಆಮೇಲೆ ನೀನಾಗೆ ಸಾರಿಕಾ ಹೀಗೆ ಮಾಡು ಹಾಗೆ ಮಾಡು ಅಂತ ಏನೂ ಹೇಳಕ್ಕೆ ಹೋಗ್ಬೇಡ. ಸುಮ್ಮನೆ ನಾಳೆ ಪ್ರಾಬ್ಲಮ್ ಆಗುತ್ತೆ ಆಮೇಲೆ.
ಸುಷ್ಮಿತಾ, ಸಾರಿಕಾ ಈಗ ಕಾಲ್ ಮಾಡ್ತಾ ಇದ್ದಾಳೆ.
ಸರಿ, ಆದರೆ ಆ ಸಾತ್ವಿಕ್ ಬಗ್ಗೆ ಏನೂ ವಿಚಾರ ಹೇಳಕ್ಕೆ ಹೋಗ್ಬೇಡ. ಸುಮ್ಮನೆ ನಾನು ಮನೆಗೆ ತಲುಪಿದ್ನಲ್ಲ, ಅದಕ್ಕೆ ಫೋನ್ ಮಾಡಿದೆ ಅಂತ ಹೇಳ್ಬಿಟ್ಟು ಫೋನ್ ಇಡು, ಗೊತ್ತಾಯ್ತಾ?
ಹಾಂ ಸರಿ ಸುಷ್ಮಿತಾ, ಓಕೆ ಕಣೆ, bye. Okay, bye Swapna, take care. Hello hello. ಹಾಂ ಮ್ಯಾಮ್, ನೀವು ಕಾಲ್ ಮಾಡಿದ್ರಾ? ನಾನು ವಾಶ್ರೂಮಿಗೆ ಹೋಗಿದ್ದೆ, ಗೊತ್ತಾಗಲಿಲ್ಲ. ಏನಿಲ್ಲ, ನಾನು ಮನೆಗೆ ಬಂದೆ ಅಂತ ಹೇಳೋಣ ಅಂತ ಕಾಲ್ ಮಾಡಿದ್ದೆ ಅಷ್ಟೇ. ಸರಿ ಸಾರಿಕಾ. ಹಾಂ ಮ್ಯಾಮ್, ಒಂದು ನಿಮಿಷ. ನೀವು ಹೋಗಿ ಸ್ವಲ್ಪ ಹೊತ್ತಿಗೆ ಸಾತ್ವಿಕ್ ಬಂದಿದ್ರು. ಇವತ್ತು ಕೂಡ ನಿನ್ನನ್ನು ಬಿಟ್ಟಿರೋಕೆ ಆಗ್ತಾ ಇಲ್ಲ ಸಾರಿಕಾ ನನಗೆ, ಪ್ಲೀಸ್ ನನ್ನ ತಪ್ಪನ್ನ ತಿದ್ಕೊಳ್ಳೋಕ್ಕೆ ಒಂದು ಅವಕಾಶ ಕೊಡು ಅಂತ ಕೇಳಿದ್ರು. ನಾನು ಅವರಿಗೆ ನೀವು ನನಗೆ ಸ್ವಲ್ಪ ಟೈಮ್ ಕೊಡಿ ಅಂದರೆ ಮತ್ತೆ ಮತ್ತೆ ಬಂದು ಯಾಕೆ ಹಿಂಸೆ ಕೊಡ್ತಿದ್ದೀರಾ ಅಂತ ಹೇಳಿ ಕಳಿಸಿದ್ದೀನಿ. ನನಗೇನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ ಮ್ಯಾಮ್. ನಾನು ಆಗಲೇ ಹೇಳಿದ್ನಲ್ಲ ಸಾರಿಕಾ, ಚೆನ್ನಾಗಿ ಯೋಚನೆ ಮಾಡಿ ಒಂದು ಡಿಸಿಷನ್ ತಗೊಳ್ಳಿ ಅಂತ. ಓಕೆ, ನಾನು ಫೋನ್ ಇಡ್ತಿದ್ದೀನಿ. ಬಾಯ್, ಟೇಕ್ ಕೇರ್. ಇವಳು ನೋಡಿದ್ರೆ ಈ ರೀತಿ ಮಾತಾಡ್ತಾಳೆ, ಅವನು ನೋಡಿದ್ರೆ ಅಮ್ಮನ ಹತ್ರ ಈ ರೀತಿ ಹೇಳಿದಾನೆ. ಯಾವ್ದು ನಿಜನೋ ಯಾವ್ದು ಸುಳ್ಳೋ ದೇವ್ರಿಗೊಬ್ನ ಗೊತ್ತು. ಆದರೆ ಸುಷ್ಮಿತಾ ಹೇಳ್ದಂಗೆ ಸಾತ್ವಿಕ್ ನಮ್ಮನೆ ಕಡೆ ಬರದೇ ಇರೋಂಗೆ ನೋಡ್ಕೊಳ್ಳೋದೇ ಒಳ್ಳೇದು. ರಾತ್ರಿ ಊಟ ಮುಗಿಸಿ ಸ್ವಪ್ನ ಟಿವಿ ನೋಡ್ತಾ ಕೂತಿರ್ತಾಳೆ.
ಸ್ವಪ್ನ, ಮತ್ತೆ ಮತ್ತೆ ಅದನ್ನೇ ಕೇಳ್ತಿದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡ. ನಾನು ನಿನಗೆ ಹುಡುಗನ್ ನೋಡೋಕ್ಕೆ ಶುರು ಮಾಡ್ಲಾ?
ಅಮ್ಮ, ಇನ್ನೊಂದು 6 ತಿಂಗಳು ಬಿಟ್ಟು ನೀನು ಹುಡುಗ ನೋಡೋಕೆ ಶುರು ಮಾಡು. ಸ್ವಲ್ಪ ನನಗೊಂದು 6 ತಿಂಗಳು ಆರಾಮಾಗಿರ್ಬೇಕು ಅಂತ ಅನ್ನಿಸ್ತಿದೆ.
ಏನು ನೀನು ಹೇಳ್ತಿದ್ಯಾ ಈ ಮಾತನ್ನ? ಸ್ವಪ್ನ, ಈಗಲಾದರೂ ಹುಡುಗನ್ ನೋಡು ಅಂತ ಹೇಳಿದ್ಯಲ್ಲ, ನನಗಂತೂ ತುಂಬಾ ಖುಷಿ ಆಯಿತು. ಆದರೆ 3 ತಿಂಗಳು ಬಿಟ್ಟು ಹುಡುಗನ್ ಹುಡ್ಕಕ್ಕೆ ಶುರು ಮಾಡ್ತೀನಿ. ಜಾತಕ ಸೆಟ್ ಆಗಬೇಕು, ನೀನು ಅವ್ರಿಗೆ ಇಷ್ಟ ಆಗಬೇಕು, ಅವ್ರು ನಿನಗೆ ಇಷ್ಟ ಆಗಬೇಕು. ಇದೆಲ್ಲ ಆಗೋದ್ರೊಳಗೆ 3 ತಿಂಗಳಾಗುತ್ತಲ್ವಾ? ಆವಾಗ ಒಟ್ಟು 6 ತಿಂಗಳಾಗುತ್ತೆ.
ಅಮ್ಮ, ಹಾಗಿದ್ರೆ ನಾನೊಂದು ವರ್ಷ ಟೈಮ್ ಹೇಳ್ತೀನಿ ನಿನ್ಗೆ ಆಮೇಲೆ.
ಅಯ್ಯೋ ಬೇಡಮ್ಮ, ಸರಿ ನೀನು ಹೇಳ್ದಾಗೆ ಆಗಲಿ. ಇನ್ನೊಂದು 6 ತಿಂಗಳು ಬಿಟ್ಟೆ ನಾನು ಹುಡುಗನ ಹುಡುಕ್ತೀನಿ, ಸರಿನಾ?
<laughs> ಸರಿ.
ಸರಿ ಸರಿ, ಈಗಾಗಲೇ ಲೇಟ್ ಆಗಿದೆ, ಹೋಗಿ ಮಲ್ಕೋ.
ಸರಿ ಅಮ್ಮ, ಗುಡ್ ನೈಟ್.
ಹೇಗೋ ಹುಡ್ಗನ್ ಹುಡ್ಕು ಅನ್ನೋ ಮಾತು ಅವಳ ಬಾಯಿಂದ ಬಂತಲ್ಲ, ನನಗಷ್ಟೇ ಸಾಕು. ಸ್ವಪ್ನ ತನ್ನ ರೂಮಿಗೆ ಬಂದು ಮಲಗಿರ್ತಾಳೆ. ಅಷ್ಟರಲ್ಲಿ ಅವಳಿಗೊಂದು ಫೋನ್ ಬರುತ್ತೆ. ಇಷ್ಟೊತ್ತಿನಲ್ಲಿ ಯಾರು ಫೋನ್ ಮಾಡಿದ್ದಾರೆ ನೋಡ. ಹಲೋ.
ಹಲೋ ಸ್ವಪ್ನ, ನಾನು ಸಾತ್ವಿಕ್ ಮಾತಾಡ್ತಿರೋದು.
ಸಾತ್ವಿಕ್ ವಾಯ್ಸ್ ಕೇಳಿದ ತಕ್ಷಣ ಸ್ವಪ್ನ ಗಾಬರಿಯಾಗಿ ಎದ್ದು ಕೂತ್ಕೋತಾಳೆ.
ಹಲೋ.
ನೀನ್ ಯಾಕೆ ನನಗೆ ಇಷ್ಟೊತ್ತಿನಲ್ಲಿ ಕಾಲ್ ಮಾಡಿದ್ಯಾ?
ಸ್ವಪ್ನ, ಪ್ಲೀಸ್ ನೀನಾದರೂ ನನ್ನ ಮಾತು ಕೇಳು. ನಾನು ನಿನ್ನ ಜೊತೆ ತುಂಬ ಮಾತಾಡಬೇಕು, ಅದಕ್ಕೆ ಅಂತ ಇವತ್ತು ಬೆಳಗ್ಗೆ ನಿಮ್ಮ ಮನೆಗೆ ಬಂದಿದ್ದೆ. ಆದರೆ ನೀನು ಸ್ಕೂಲಿಗೆ ಹೋಗಿದ್ದೆ. ನಿಮ್ಮ ತಾಯಿ ಹತ್ರ ನಾನು ಸ್ವಪ್ನ ಫ್ರೆಂಡು, ನನಗೆ ಮದುವೆ ಫಿಕ್ಸ್ ಆಗಿದೆ, ಅದಕ್ಕೆ ಇನ್ವಿಟೇಷನ್ ಕೊಡೋಕೆ ಬಂದಿದ್ದೀನಿ ಅಂತ ಸುಳ್ಳು ಹೇಳಿದೆ. ಸ್ವಪ್ನ, ಪ್ಲೀಸ್ ನನ್ನ ಜೊತೆ ಸ್ವಲ್ಪ ಹೊತ್ತು ಮಾತಾಡು.
ನಿನ್ ಜೊತೆ ಮಾತಾಡೋ ಅಂಥದ್ದು ಏನೂ ಇಲ್ಲ. ಅದು ಸರಿ, ನನ್ನ ನಂಬರ್ ನಿನಗೆ ಹೇಗೆ ಸಿಕ್ತು?
ಅದು ನಾನು ಸಾರಿಕನ್ನ ಸಾಯಂಕಾಲ ಮೀಟ್ ಮಾಡೋಣ ಅಂತ ಹೋಗಿದ್ದೆ. ಅವಳು ವಾಶ್ರೂಮ್ಗೆ ಹೋಗಿದ್ದಾಗ ನಿನ್ನ ನಂಬರಿಂದ ಕಾಲ್ ಬಂತು. ಆಗ ಗೊತ್ತಾಯಿತು ಅವಳು ಸ್ವಪ್ನ ಮ್ಯಾಮ್ ಅಂತ ಹಾಕೊಂಡಿದ್ಲು. ಅದಕ್ಕೆ ನಿನ್ನ ನಂಬರ್ನ ವಾಟ್ಸಪ್ ಮಾಡಿಕೊಂಡೆ.
ನೋಡು ಸಾತ್ವಿಕ್, ನೀನು ಅವಾಗೆಲ್ಲ ತೊಂದರೆ ಕೊಡ್ತಿರ್ಲಿಲ್ಲ. ಆದ್ರೂ ಕೂಡ ನಾನು ನಿನ್ನ ಬಗ್ಗೆ ಯೋಚನೆ ಮಾಡ್ಕೊಂಡು ಇಲ್ಲಿವರೆಗೂ ನನ್ನ ಜೀವನನ ಹಾಳು ಮಾಡ್ಕೊಂಡಾಗಿದೆ. ಇನ್ ಮುಂದೆ ನನ್ನ ಜೀವನ ಚೆನ್ನಾಗಿರ್ಬೇಕು ಅಂತ ನಾನು ಯೋಚನೆ ಮಾಡ್ತಿದ್ದೀನಿ. ಈಗ ನೋಡಿದ್ರೆ ನೀನು ನನಗೆ ತೊಂದರೆ ಕೊಡ್ತಿದ್ಯಲ್ಲ.
ಇಲ್ಲ ಸ್ವಪ್ನ, ಇಲ್ಲ, ನಾನು ನಿಂಗೆ ಯಾವತ್ತೂ ತೊಂದರೆ ಕೊಡಲ್ಲ. ಪ್ಲೀಸ್ ನನ್ನ ಮಾತು ಕೇಳು.
ನಿನ್ ಮಾತೇನು ನಾನು ಕೇಳೋದು? ಬೆಳಗ್ಗೆ ಮನೆ ಹತ್ರ ಬಂದಿದ್ ಸಾಲ್ದ, ಈಗ ಅದು ಈ ರಾತ್ರಿಲಿ ನನಗೆ ಫೋನ್ ಮಾಡಿದ್ಯಲ್ಲ, ನೀನ್ ಮಾಡ್ತಿರೋ ತಪ್ಪು ತಾನೆ?
ಸ್ವಪ್ನ, ಅಕಸ್ಮಾತ್ ನಾವಿಬ್ರು ಪ್ರೀತಿ ಮಾಡ್ತಿದ್ದಾಗ ನಾನು ಇಷ್ಟೊತ್ತಿನಲ್ಲಿ ನೀ ಕಾಲ್ ಮಾಡಿದರೆ ನೀನು ನನ್ನ ಜೊತೆ ಖುಷಿಯಾಗಿ ಮಾತಾಡ್ತಿದ್ದೆ ತಾನೆ? ಈಗಲೂ ಹಾಗೆ ಅನ್ಕೋ ಸ್ವಪ್ನ.
ಸಾತ್ವಿಕ್, ಮಾತನ್ನ ಸರಿಯಾಗಿ ಮಾತಾಡು. ಅವಾಗ ಮಾತಾಡ್ತಿರೋದೇ ಬೇರೆ, ಈಗ ಮಾತಾಡ್ತಿರೋದೇ ಬೇರೆ. ಈಗ ನಿನಗೆ ಮದುವೆ ಆಗಿದೆ, ನಿನ್ನ ಲೈಫ್ ನೀನು ನೋಡ್ಕೋಬೇಕು. ಅದನ್ನ ಬಿಟ್ಟು ಮತ್ತೆ ಮತ್ತೆ ಹಳೆದನ್ನೆಲ್ಲ ನೆನಪಿಸಿ ನನ್ನ ಜೀವನನ ಯಾಕೆ ಹಾಳು ಮಾಡಬೇಕು ಅಂತ ಅನ್ಕೊತಿದ್ಯಾ?
ಅಲ್ಲ ಸ್ವಪ್ನ, ನೀನು ನನ್ನ ಮಾತು ಕೇಳಿಸ್ಕೊಳ್ಳಲ್ಲ ಅಲ್ವಾ? ಅದೇ ನಾವಿಬ್ರು ಪ್ರೀತಿ ಮಾಡ್ತಿದ್ದಾಗ ಸಾತ್ವಿಕ್ ನನಗೆ ಎಷ್ಟೊತ್ತಾದರೂ ಫೋನ್ ಇಡೋಕ್ಕೆ ಮನ್ಸು ಬರಲ್ಲ, ನಿನ್ನ ಜೊತೆ ಮಾತಾಡ್ತಾನೇ ಇರಬೇಕು ಅಂತ ಅನ್ನಿಸ್ತಿದೆ ಅಂತಿದ್ಯಲ್ಲ. ಈಗಲೂ ನೀನು ನಾನು ಸಾತ್ವಿಕ್ನ ಲವ್ ಮಾಡ್ತಿದ್ದೀನಿ, ಸಾತ್ವಿಕ್ ಕೂಡ ನನ್ನ ಲವ್ ಮಾಡ್ತಿದ್ದಾನೆ ಅಂತ ಅಂದ್ಕೊಂಡು ನನ್ನ ಹತ್ರ ಮಾತಾಡ್ಬೋದಲ್ಲ ಅಂತ ಹೇಳಿದೆ. ನಾನೇನು ಲವ್ ಮಾಡು ಅಂತ ಹೇಳಿಲ್ಲ.
ಸಾತ್ವಿಕ್, ನೀನು ಎಷ್ಟು ಚೀಪಾಗಿ ಮಾತಾಡ್ತಿದ್ಯಾ ಅಂತ ನಿನಗೆ ಅರ್ಥ ಆಗ್ತಿದ್ಯಾ? ಇಷ್ಟೊತ್ತಿನಲ್ಲಿ ಫೋನ್ ಮಾಡಿರೋದೇ ತಪ್ಪು, ಅದು ಅಲ್ಲದೆ ಒಂದು ಹುಡುಗಿ ಜೊತೆ ಮಾತಾಡೋ ರೀತಿನ ಇದು? ಫಸ್ಟ್ ಆಫ್ ಆಲ್ ನೀನು ಯಾರು ನನಗೆ? ನೀನು ಯಾಕೆ ನನಗೆ ಕಾಲ್ ಮಾಡಬೇಕು?
ಸರಿ, ನನ್ನ ಮಾತಿಂದ ನಿಂಗೆ ಹರ್ಟ್ ಆಗಿದ್ರೆ ಸಾರಿ ಕೇಳ್ತೀನಿ. ಆದರೆ ಒಂದು 10 ನಿಮಿಷ ಟೈಮ್ ಕೊಟ್ಟು ನಾನು ಹೇಳೋದನ್ನ ಕೇಳಿಸ್ಕೊ.
ಸರಿ, ಅದೇನು ಹೇಳು.
ಸಾತ್ವಿಕ್ ಸ್ವಪ್ನ ಹತ್ರ ಏನು ಮಾತಾಡ್ತಾನೆ, ಅದಕ್ಕೆ ಸ್ವಪ್ನ ಹೇಗೆ ರಿಯಾಕ್ಟ್ ಮಾಡ್ತಾಳೆ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ಈ ಎಪಿಸೋಡ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ, ಹಾಗೆ ಅಂತರಾಳ ಧಾರಾವಾಹಿ ಹೇಗೆ ಮೂಡಿ ಬರ್ತಾ ಇದೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ನೀವು ಕಮೆಂಟ್ ಮಾಡಿದ್ರೆ ನಮಗೆ ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಮಾಡೋಕ್ಕೆ ಹುಮ್ಮಸ್ ಬರುತ್ತೆ ಅಂತ ಹೇಳ್ತಾ, ಹಾಗೆ ಯಾರು ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ ಅವರೆಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಸಪೋರ್ಟ್ ಮಾಡ್ತೀರಿ ಅಂತ ಕೇಳ್ತಾ ಇಂದಿನ ಎಪಿಸೋಡ್ನ ಮುಗಿಸ್ತಿದ್ದೀನಿ. ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.